ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಇನ್ನೊಂದು ವಿಡಿಯೋಗೆ ನಿಮಗೆಲ್ಲ ಆತ್ಮೀಯವಾದ ಸುಸ್ವಾಗತ. ನಿಮಗೇನಾದರೂ ಈ ವಿಡಿಯೋಗಳು ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಕೂಡ ಇನ್ನೂ ಒಂದಷ್ಟು ಅದ್ಭುತ ವಿಚಾರಗಳನ್ನ ತಿಳಿಸೋಕ್ಕೆ ನಮಗೂ ಕೂಡ ಸಹಾಯ ಆಗುತ್ತೆ. ಬೆಲ್ ಬಟನ್ನ ತಪ್ಪದೇ ಒತ್ತಿ. ಈ ಒಂದು ವಿಡಿಯೋದಲ್ಲಿ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಶಾಸ್ತ್ರಗಳು ಅಂತ ಹೇಳಿದ್ರೆ, ಇವಾಗ ಏನಾದರೂ ಒಬ್ಬರು ಏನಾದರೂ ಒಂದು ಹೇಳ್ಕೊಟ್ಟಾಗ, ಒಂದು ಧ್ಯಾನ ನಮಗೆ ಒಂದು ಜ್ಞಾನ ಎಲ್ಲವೂ ಕೊಟ್ಟಾಗ ನಮಗೆ ಅದರ ಒಂದು ವಿಚಾರವನ್ನು ತಿಳ್ಕೊಂಡು ನಾವು ಅದನ್ನು ರೂಢಿಸ್ಕೊಳ್ತಾ ಹೋಗ್ತೀವಿ, ಮತ್ತು ಅದರಲ್ಲಿ ರಿಸರ್ಚ್ ಮಾಡ್ತಾ ಹೋಗ್ತೀವಿ. ಆವಾಗ ಒಂದಷ್ಟು ಅದ್ಭುತ ವಿಚಾರಗಳು ನಮಗೆ ಗೊತ್ತಾಗುತ್ತೆ. ಇವತ್ತು ನಾನು ಹೇಳೋಕ್ಕೆ ಹೊರಟಿರ್ತಕ್ಕಂಥದ್ದು ಏನಪ್ಪ ವಿಚಾರ ಅಂತ ಹೇಳಿದ್ರೆ, ಅಷ್ಟ ಮಂಗಲ ಪ್ರಶ್ನೆ. ಅಷ್ಟಮಂಗಲ ಪ್ರಶ್ನೆ ಬಹಳ ವಿಶೇಷವಾಗಿರ್ತಕ್ಕಂಥ ಪ್ರಶ್ನೆ. ಈ ಪ್ರಶ್ನೆಯನ್ನು ಬಹಳವಾಗಿ ಕೇರಳದಲ್ಲಿ ಅಷ್ಟಮಂಗಲ ಪ್ರಶ್ನೆಯನ್ನು ಹಾಕ್ತಾರೆ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಉಡುಪಿಯ ಕಡೆ ಸುಮಾರು ಜನ ಈ ಒಂದು ಅಷ್ಟಮಂಗಲ ಪ್ರಶ್ನೆಯನ್ನು ಹಾಕ್ತಾರೆ. ನಾವು ಕೂಡ ಈ ಒಂದು ಅಷ್ಟಮಂಗಲ ಪ್ರಶ್ನೆಯನ್ನು ಹಾಕ್ತೀವಿ. ಏನಿದು ಅಷ್ಟಮಂಗಲ ಪ್ರಶ್ನೆ, ಯಾಕೆ ಇದನ್ನು ಹಾಕಬೇಕು ಅಂತ ಹೇಳಿದಾಗ ನೋಡಿ, ಈ ಒಂದು ಜ್ಞಾನ ಬಹಳ ಗುಪ್ತವಾಗಿರ್ತಕ್ಕಂಥದ್ದು. ಗುರುಗಳಲ್ಲಿ ಅನುಮತಿ ತಗೊಂಡು ವಿಶೇಷವಾಗಿ ಇದಕ್ಕೆ ಈ ಒಂದು ಅಷ್ಟಮಂಗಲ ಪ್ರಶ್ನೆ ಹಾಕಬೇಕಾದ್ರೆ ಒಂದಷ್ಟು ದ್ರವ್ಯಗಳು ಬೇಕಾಗತ್ತೆ. ಏನು ಅಂದರೆ ಚಿನ್ನ, ಬೆಳ್ಳಿ ಈ ಥರ ಇರ್ತಕ್ಕಂಥ ಲೋಹಗಳಾಗಿರಲಿ, ನವರತ್ನಗಳಾಗಲಿ, ಅಕ್ಕಿ, ವೀಳ್ಯದೆಲೆ, ಸುಮಂಗಲ ದ್ರವ್ಯಗಳಾಗಲಿ, ಪರಿಮಳಯುಕ್ತವಾಗಿರ್ತಕ್ಕಂಥ ಹೂವು ಆಗಲಿ, ನಾವು ಆರಾಧನೆ ಮಾಡುವಂತಹ ವಿಗ್ರಹಗಳಾಗಲಿ, ಈ ಥರದ್ದೆಲ್ಲ ಬಹಳ ವಿಶೇಷ. ಅದನ್ನೆಲ್ಲ ಇಟ್ಕೊಂಡು ಅಷ್ಟಮಂಗಲ ಪ್ರಶ್ನೆಯನ್ನು ಹಾಕುವಂಥದ್ದು. ಅಷ್ಟ ದಿಕ್ಪಾಲಕರು ಅಂತ ಹೇಳಿ ನೀವು ಕೇಳಿರ್ತೀರ. ಇಂದ್ರ, ಅಗ್ನಿ, ಯಮ, ನಿರುತಿ, ವರುಣ, ವಾಯು, ಕುಬೇರ, ಇದೇ ಥರ 8 ಆ ದಿಕ್ಕುಗಳಲ್ಲೂ ಕೂಡ ಆ ಅಷ್ಟದಿಕ್ಪಾಲಕರು ನಿಂತಿರ್ತಾರೆ. ಮತ್ತು ನಾವು ಅದರಲ್ಲಿ ನವಗ್ರಹಗಳನ್ನ ಆರಾಧನೆ ಮಾಡುವಂಥದ್ದು, ದೇವಿ ದುರ್ಗೆ ಮಹಾಗಣಪತಿಯನ್ನು ಆರಾಧನೆ ಮಾಡುವಂಥದ್ದು, ಇಂಥವೆಲ್ಲ ಮಾಡಿಕೊಂಡು ವಿಶೇಷವಾಗಿ ಆ ಒಂದು ಮಂಡಲವನ್ನು ರಚನೆಯನ್ನು ಮಾಡಿ, ಮಂಡಲದಿಂದ ಸ್ಟಾರ್ಟ್ ಆಗುತ್ತೆ ಇದು. ಆ ಮಂಡಲವನ್ನೆಲ್ಲ ರಚನೆ ಮಾಡಿಕೊಂಡು ಒಂದು 8 ವರ್ಷದ ಒಳಗೆ ಇರ್ತಕ್ಕಂಥ ಒಂದು ಒಂದು ಕುಮಾರಿಯನ್ನು ಕರೆದು ಅವಳಿಗೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ, ಅವಳಿಗೆ ಬೇಕಾಗಿರ್ತಕ್ಕಂಥ ಬಳೆ, ಒಂದಷ್ಟು ಸ್ವೀಟು, ಪಾನಕ ಎಲ್ಲ ಕೊಟ್ಟು ನಮಸ್ಕಾರವನ್ನು ಮಾಡಿ ದೇವಿ ಸ್ವರೂಪಳು ಅಂಥೇಳಿ ಅವಳ ಕೈಯಲ್ಲಿ ಒಂದಷ್ಟು ಹೂವನ್ನು ಕೊಟ್ಟು ಅಥವಾ ಅಕ್ಕಿಯನ್ನು ಕೊಟ್ಟು, ನಮ್ಮ ನಮ್ಮ ಗುರುಗಳು ಏನೇನೋ ಒಂದು ಪದ್ಧತಿಯನ್ನು ಹೇಳ್ಕೊಟ್ಟಿರ್ತಾರೋ ಅದಕ್ಕೆ ಅನುಸಾರವಾಗಿ ಅದನ್ನೆಲ್ಲ ಅವಳ ಕೈಯಲ್ಲಿ ಕೊಟ್ಟು ಯಾವುದಾದ್ರೂ ಒಂದು ಬಾಕ್ಸಲ್ಲಿ ಇಡಮ್ಮ ಅಂಥೇಳಿ ಕಳಿಸ್ಬೇಕು. ಕಳಿಸಿದಾಗ ಆ ಹುಡುಗಿ ಹೋಗಿ ಒಂದು 3 ರೌಂಡ್ ಹಾಕಿ ಎಲ್ಲಿ ಅವಳಿಗೆ ಇಷ್ಟ ಆಗುತ್ತೋ ಆ ಬಾಕ್ಸಲ್ಲಿ ಎಲ್ಲಿ ಹಾಕ್ತಾಳೋ ಅದನ್ನೇ ಅಷ್ಟಮಂಗಲ ಪ್ರಶ್ನಾಲಗ್ನ ಅಂಥೇಳಿ ಕರಿತೀವಿ ನಾವು. ಆ ಲಗ್ನದಿಂದ ನಿಮ್ಮ ಒಂದು ಪ್ರಶ್ನೆಯ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿಂದ ಶುರುವಾಗುತ್ತೆ. ದೇವ್ರ ಬಗ್ಗೆ ಬರುತ್ತೆ, ನೀವು ಜೀವನ ಹೆಂಗೆ ಮಾಡ್ತಾ ಇದ್ದೀರಾ ಅಂತಕ್ಕಂಥ ವಿಚಾರ ಬರುತ್ತೆ, ಮುಂದೆ ಏನು ಅಂತಕ್ಕಂಥ ವಿಚಾರ ಬರುತ್ತೆ, ಹಿಂದೆ ಏನು ನಡೆದಿತ್ತು ಅಂತಕ್ಕಂಥ ವಿಚಾರ ಬರುತ್ತೆ, ಏನು ಕಾಯಿಲೆ ವಿಚಾರ ಬರುತ್ತೆ, ಋಣದ ವಿಚಾರ ಬರುತ್ತೆ, ತಗೊಳ್ಳೋದು ಕೊಡುವಂಥ ವಿಚಾರ ಬರುತ್ತೆ, ದ್ವೇಷದ ವಿಚಾರ ಬರುತ್ತೆ, ಮಾಂತ್ರಿಕ ವಿದ್ಯೆಗಳನ್ನ ಮಾಡಿರುವಂಥ ಪ್ರಯೋಗಗಳ ವಿಚಾರ ಬರುತ್ತೆ. ಎಲ್ಲನೂ ಕೂಡ ಅದರಲ್ಲಿ ನಾವು ನೋಡ್ಬೋದು. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಕನ್ನಡಿ ಅದು ಅಷ್ಟಮಂಗಲ ಪ್ರಶ್ನೆ ಅಂತ. ಕೆಲವರು ಏನು ಮಾಡ್ತಾರೆ, ಒಂದಷ್ಟು ಕವಡೆಗಳನ್ನ ಇಟ್ಕೊಂಡ್ಬಿಡೋದು, ಒಂದು ದೀಪ ಇಟ್ಕೊಳ್ಳೋದು, ಒಂದು ಚಿಕ್ಕದ ಯಾವ್ದಾದ್ರು ಒಂದು ಹುಡುಗಿನ ಕರೆದು ಅಥವಾ ಯಾರಾದ್ರು ಗಂಡು ಮಕ್ಕಳು ಹೆಣ್ಮಕ್ಳು ಯಾರು ಸಿಕ್ಕಿದ್ರೂ ಪರವಾಗಿಲ್ಲ, ಯಾಕಂದರೆ ಅವ್ರು ನಿಜವಾಗ್ಲೂ ಕೂಡ ಅಷ್ಟಮಂಗಲ ಪ್ರಶ್ನೆಯನ್ನು ಹಾಕೋದಿಲ್ಲ. ಒಂದಷ್ಟು ಕವಡೆಗಳನ್ನ ಅದು ಒಂದು ಸ್ವಲ್ಪ ತೆಗೆದು ಹಾಕ್ಬಿಟ್ಟು ಒಂದಷ್ಟು ಪ್ರಶ್ನೆಯನ್ನು ಹೇಳ್ಬಿಡೋದು, ಹಿಂಗಾಯಿತು ಹಂಗಾಯಿತು ಅಂತ. ಇದು ಈ ಥರ ವಿಚಾರ ಅಲ್ಲ. ಏನು ಮಾಡ್ತೀರಾ, ನಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಏನಾಗುತ್ತೆ, ಎಷ್ಟೋ ಜನಕ್ಕೆ ಈ ವಿಚಾರಗಳು ಗೊತ್ತಿರೋದಿಲ್ಲ. ಗೊತ್ತಿಲ್ಲದೆ ಇರೋ ಕಾರಣಕ್ಕೆ ಹೋಗಿ ಮೋಸ ಹೋಗುವಂಥದ್ದು. ಆಮೇಲೆ ಆ ಪೂಜೆ ಮಾಡಿಸಿ ಈ ಪೂಜೆ ಮಾಡಿಸಿ, ಅಲ್ಲಿ ಹಂಗಾಗತ್ತೆ ಹಿಂಗಾಗತ್ತೆ, ಈ ದೇವರನ್ನ ಸ್ಥಾಪನೆ ಮಾಡಿ ಎಲ್ಲ ಅವ್ರ ಬೆನಿಫಿಟ್ ಏನೇನು ಬೇಕೋ ಎಲ್ಲವನ್ನು ಕೂಡ ಅದರಲ್ಲಿ ಮಾಡ್ಕೊಳ್ಳೋದು. ಇದೆಲ್ಲ ಶಾಸ್ತ್ರ ಅಲ್ಲ. ಶಾಸ್ತ್ರ ಅಂತ ಹೇಳಿದರೆ ಇದರ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರ ನಮಗೆ ತಿಳ್ಕೊಂಡು ನಾವು ಅದನ್ನು ಮುಂದುವರಿಬೇಕಾಗತ್ತೆ. ಸುಮ್ಮನೆ ಒಂದು ಪ್ರಶ್ನೆ ಹಾಕ್ಸ್ಬಿಟ್ರೆ ಅಲ್ಲ. ಹಾಗಾಗಿ ಈ ಅಷ್ಟಮಂಗಲ ಪ್ರಶ್ನೆಯಲ್ಲಿ ನಾವು ಒಂದು ಸುಮಾರು ಒಂದು ಇಲ್ಲಿ ತನಕ ಒಂದೇನಿಲ್ಲ ಅಂದರೂ 1,500-2,000 ಅಷ್ಟು ಪ್ರಶ್ನೆಗಳನ್ನ ಹಾಕಿದ್ವಿ ಅಷ್ಟಮಂಗಲದಲ್ಲಿ. ಅಂದರೆ ಬೇರೆ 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 ಜಾಗಗಳಲ್ಲಿ ಹೋಗಿ ಹಾಕಿರುವಂಥದ್ದು. ಒಂದು ಫ್ಯಾಕ್ಟ್ರಿಯಲ್ಲಿ ಹಾಕಿದಾಗ ಅವರ ವಿಚಾರ ಎಲ್ಲ ದೇವರ ವಿಚಾರ ಆಗಲಿ, ಆರೋಗ್ಯ, ಫ್ಯಾಮಿಲಿ, ಪರ್ಸ್ನಲ್ ವಿಷಯ ಎಲ್ಲ ಗೊತ್ತಾಯಿತು. ಕೊನೆಗೆ ಒಂದು ವಿಚಾರ ಗೊತ್ತಾಯಿತು, ಆ ಜಾಗದಲ್ಲಿ ಒಂದು ಪ್ರೇತ ಇದೆ ಹಳೆಯದು, ಆದರೆ ಅದು ಒಳಗಡೆ ಬರ್ತಾ ಇಲ್ಲ, ಹೊರಗಡೆನೇ ಇದೆ. ಆದ್ದರಿಂದ ಅವರು ಎಲ್ಲೋ ಇದ್ದವರು ತುಂಬ ತೀರ ಕಡಿಮೆ ಕೆಳಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ. ಇದು ಪೀಣ್ಯದಲ್ಲಿ ಒಂದು ಕಡೆ ನಡೆದಿರ್ತಕ್ಕಂಥದ್ದು ಸುಮಾರು ವರ್ಷಗಳ ಹಿಂದೆ. ಅಲ್ಲಿ ಹೋಗಿ ಆ ಒಂದು ಪ್ರೇತವನ್ನು ಬಂಧಿಸಿ ನಾವು ತೆಗೆದುಬಿಟ್ವಿ. ಈಗ ಅದು ತುಂಬ ಚೆನ್ನಾಗಿ ನಡೀತಾ ಇದೆ. ಈಗ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಸಂಪೂರ್ಣ ವಿಚಾರವೂ ಗೊತ್ತಾಗುತ್ತೆ.
ಆಯಿತಾ? ಈ ಒಂದು ಪ್ರಶ್ನೆಯನ್ನು ಹಾಕಿಸ್ಬೇಕಾದ್ರೆ ಒಂದು ನಿಯಮಗಳಿರುತ್ತೆ. ಸುಮ್ಮನೆ ಹೆಂಗಂದ್ರೆ ಹಂಗೆ ಬಂದುಬಿಟ್ಟು ಹೇಳಿ ಗುರುಜಿ ಅಂದರೆ ಹೇಳೋಕ್ಕಾಗಲ್ಲ. ಅದು ಅಷ್ಟಮಂಗಲ ಪ್ರಶ್ನೆಯನ್ನು ಹಾಕಬೇಕು ಅಂತ ಹೇಳಿದ್ರೆ ಪೂರ್ವ ತಯಾರಿ ಕರೆಕ್ಟಾಗಿರಬೇಕು. ಅದಕ್ಕೆ ಏನೇನು ಬೇಕು, ಏನೇನು ವಿಚಾರ ಅಂತ. ನಾವು ಹಾಕೋದ್ರಲ್ಲಿ ಸ್ಪೆಷಲ್ ಏನಪ್ಪ ಅಂದರೆ ತುಂಬ ಪವರ್ಫುಲ್ ಆಗಿರ್ತಕ್ಕಂಥ ಗಿಡಮೂಲಿಕೆಗಳನ್ನ ಇಡ್ತೀವಿ. ಗಿಡಮೂಲಿಕೆಯನ್ನು ಇಟ್ಬಿಟ್ಟು ಪ್ರಶ್ನೆಗಳಿಗೆ ಅದನ್ನು ತುಂಬ ಹೆಚ್ಚಾಗಿ ಅದನ್ನು ಬಳಸ್ಕೋತೀವಿ. ಅಂತಹ ಅದ್ಭುತವಾಗಿರ್ತಕ್ಕಂಥ ವಿಚಾರದಲ್ಲಿ ಅಷ್ಟಮಂಗಲ ಪ್ರಶ್ನೆ ನಂಬರ್ 1. ಅದಾದಮೇಲೆ ಪ್ರಶ್ನಾಶಾಸ್ತ್ರದಲ್ಲಿ ತುಂಬ ಥರ ಇದೆ. ದೈವ ಪ್ರಶ್ನೆ ಎಲ್ಲವನ್ನೂ ಕೇಳ್ಬೋದು, ಇದೆಲ್ಲ ಡಿವಿಷನ್ಸು ಕೇಳ್ಬೋದು, ತುಂಬ ಇದೆ. ಆದರೆ ನಾವು ಇವಾಗ ಮಾತಾಡ್ತಾ ಇರ್ತಕ್ಕಂಥ ವಿಚಾರ ಯಾವುದು ಅಂದರೆ ಅಷ್ಟಮಂಗಲ ಶಾಸ್ತ್ರ. ಅದರಲ್ಲಿ ವೀಳ್ಯದೆಲೆ ಅಡಿಕೆ ತುಂಬ ಇಂಪಾರ್ಟೆಂಟ್ ಇರುತ್ತೆ, ಕವಡೆಗಳು ಇಂಪಾರ್ಟೆಂಟ್ ಇರುತ್ತೆ. ಸೊ ಇವೆಲ್ಲವೂ ಕೂಡ ಬೇಸಿಕ್ಕಾಗಿ ನಾವು ಪ್ರಶ್ನಾಶಾಸ್ತ್ರ ಅಂತ ಕಲಿತಾ ಬಂದಾಗ ಆ ಗ್ರಹಗಳು ಯಾವುದು, ನಕ್ಷತ್ರಗಳು ಯಾವುದು, ಎಷ್ಟು ಪಾದಗಳಿದೆ, ಆ ಗ್ರಹಗಳಿಗೆ ಎಷ್ಟು ಡಿಗ್ರಿ ಯಾವ ಮನೆಯಲ್ಲಿದೆ, ಇದೆಲ್ಲವೂ ತಿಳ್ಕೊಳ್ತಾ ಬಂದಾಗ ನಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಅದು ಬಂದಾಗ ನಾವೇನು ಮಾಡ್ತೀವಿ, ಮುಂದಿನ ಸ್ಟೆಪ್ ಹೋಗ್ತಾ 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 ಕೊನೆಯಲ್ಲಿ ಅಷ್ಟಮಂಗಲ ಪ್ರಶ್ನೆಗೆ ಬರ್ತೀವಿ. ಬಂದಾಗ ಪರ್ಫೆಕ್ಟಾಗಿ ನಾವು ಅದನ್ನು ಹಾಕಿ ಒಂದು ಉತ್ತರ ತೆಗೆಯೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಒಂದು ಅಂದಾಜು ಮೇಲೆ ಹೇಳೋದೇ ಬೇರೆ ವಿಚಾರ, ಆದರೆ ಎಕ್ಸಾಕ್ಟಾಗಿ ಹೀಗೆ ಆಗಿತ್ತು ಅಂತ ತೆಗೆಯುವಂಥ ವಿಚಾರನೇ ಬೇರೆ. ಆದ್ದರಿಂದ ಆ ಒಂದು ಅಷ್ಟಮಂಗಲ ಪ್ರಶ್ನೆ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನೀವು ಯಾರಾದರೂ ಅಷ್ಟಮಂಗಲ ಪ್ರಶ್ನೆಯನ್ನು ಹಾಕಬೇಕಾದ್ರೆ ತುಂಬ ಚೆನ್ನಾಗಿ ಎಕ್ಸ್ಪರ್ಟ್ ಇರೋರ ಹತ್ರ ಹಾಕಿಸಿ. ಕೇರಳದಲ್ಲೂ ಎಕ್ಸ್ಪರ್ಟ್ ಇದ್ದಾರೆ ಅಂತ ಹೇಳಲ್ಲ ನಾನು, ತುಂಬ ಜನ ಎಲ್ಲ ಕಡೆಯೂ ಮೋಸಗಾರರು ಅನ್ನೋದು ತುಂಬ ಕಡೆ ಇದ್ದೇ ಇದೆ. ಆದ್ದರಿಂದ ಅದು ಕರೆಕ್ಟಾಗಿ ನಿಮಗೆ ಉತ್ತರ ಬರಬೇಕು ಅಂಥ ಕಡೆ ನೀವು ಅಷ್ಟಮಂಗಲ ಪ್ರಶ್ನೆಯನ್ನು ಹಾಕಿದಾಗ ನಿಮ್ಮ ಒಂದು ಪ್ರಶ್ನೆಗಳ ಮಿತಿಯನ್ನು ನೋಡಿಕೊಂಡು ಅವ್ರು ಎಷ್ಟು ದಿನ ಆಗುತ್ತೆ ಇದಕ್ಕೆ, ಇದನ್ನು ಹಾಕೋಕ್ಕೆ ಎಷ್ಟು ದಿನ ಆಗುತ್ತೆ ಎಲ್ಲವನ್ನೂ ಹೇಳ್ತಾರೆ. ಅದನ್ನು ತಿಳ್ಕೊಂಡು ಅವ್ರು ಏನು ಹೇಳ್ತಾರೆ ಹಾಗೇ ಫಾಲೋಅಪ್ ಮಾಡಿ. ಇಲ್ಲ ನಮ್ಮಲ್ಲಿಗೆ ಕೇಳಬೇಕು ಅಂದರೆ ನೀವೊಂದು ಅಪಾಯಿಂಟ್ಮೆಂಟ್ ತೊಗೊಂಡು ಇಂಥ ಇಂಥ ಒಂದು ಸ್ಥಳದಲ್ಲಿ ಹಿಂಗೆ ಹಾಕಿಸ್ಬೇಕು ನಾವು ಅಷ್ಟಮಂಗಲ ಪ್ರಶ್ನೆ ಅಂತ ಹೇಳಿದಾಗ ನಾವು ಅದಕ್ಕೆ ಪೂರ್ವಿಕವಾಗಿ ದೀಪಯಕ್ಷಿಣಿಯ ಶಾಸ್ತ್ರದಿಂದ ಇದು ಹಾಕ್ಬೋದಾ, ಇದರ ವಿಚಾರ ಏನು ಅಂತೆಲ್ಲ ಪರ್ಮಿಷನ್ ತೊಗೊಂಡು ನಾವು ನಿಮಗೆ ಒಪ್ಪಿಗೆ ಕೊಟ್ಟಾಗ ಅಲ್ಲಿ ನಾವು ನೋಡಿಕೊಂಡು ಆ ಒಂದು ಅಷ್ಟಮಂಗಲ ಪ್ರಶ್ನೆಯನ್ನು ಹಾಕಲಿಕ್ಕೆ ಪ್ರಾರಂಭ ಮಾಡ್ಬೋದು. ಹಾಗಾಗಿ ಈ ಒಂದು ಅಷ್ಟಮಂಗಲ ಪ್ರಶ್ನೆಯನ್ನು ನಾವು ಕರೆಕ್ಟಾಗಿರ್ತಕ್ಕಂಥ ರೀತಿಯಲ್ಲಿ ಯಾವತ್ತೂ ಕೂಡ ಹಾಕಬೇಕಾಗುತ್ತೆ, ಫ್ರಾಡ್ ಮಾಡಬಾರ್ದು. ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಏನಾದರೂ ಒಂದು ಒಳ್ಳೆಯ ಶಾಸ್ತ್ರ ಇದ್ದರೆ ಅದನ್ನು ತಿಳ್ಕೊಂಡು ಅದೇ ಥರ ಒಂದು ಡೂಪ್ಲಿಕೇಟ್ ಮಾಡಿಬಿಡೋದು. ಸೊ ಹಾಗಾಗಿ ಸ್ವಲ್ಪ ಆದಷ್ಟು ಎಚ್ಚರಿಕೆಯಿಂದ ಇದನ್ನು ನಾವು ಅಬ್ಸರ್ವ್ ಮಾಡಬೇಕು, ಎಲ್ಲಿ ಕರೆಕ್ಟಾಗಿ ಬರ್ತಾಯಿದೆ, ಎಲ್ಲಿ ಫೇಕ್ ಬರ್ತಾಯಿದೆ, ಇದೆಲ್ಲ ಅಬ್ಸರ್ವ್ ಮಾಡಿಕೊಂಡು ಮುಂದುವರಿಬೇಕು. ನಮಸ್ಕಾರ.